ತಂದೆ ತಾಯಿಯನ್ನು ಕಳೆದುಕೊಂಡ ತಬ್ಬಲಿಯಾದ ಗಂಗಾ ಅವಳು ಬೆಳೆದು ದೊಡ್ಡವಳಾಗಿದ್ದಾಳೆ. ಅವ್ರ ಮೂರು ಜನರು ಒಟ್ಟಿಗೆ ಮದುವೆ ಮಾಡಿಬಿಟ್ರೆ ನನ್ನ ತಲೆ ಮೇಲಿನ ಭಾರ ಇಳದಾಗೆ ಅಂತ ನಿನ್ನಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಮ್ಮ. ಬಡತನದ ಬವಣೆಯಲ್ಲಿ ಒದ್ದಾಡ್ತಾ ಇದ್ದ ನಮಗೆ ಆಶೀರ್ವದಿಸಬೇಕು ಕರಿಯಮ್ಮ ತಾಯಿ, ನೀನೇ ಆಶೀರ್ವದಿಸಬೇಕು.
ಭಾವ, ಒಬ್ಬರೇ ನಿಂತ್ಕೊಂಡು ಏನೋ ವಿಚಾರ ಮಾಡ್ತಾ ಇದ್ರಿ. ಯಾರ ಮದುವೆ ವಿಷಯದ ಬಗ್ಗೆ ಮಾತನಾಡ್ತಾ ಇದ್ರಿ?
ಇನ್ಯಾರ ಮದುವೆ ಅಮ್ಮ? ನಿನ್ನ ಮದುವೆ ವಿಚಾರಣೆ ಮಾಡ್ತಾ ಇದ್ದೆ.
ನನ್ನ ಮದುವೆ ವಿಚಾರ ಮಾತನಾಡ್ತಾ ಇದ್ರಾ?
ಹೌದಮ್ಮ. ನೋಡು, ನಿನಗೊಂದು ಮಾತು ಕೇಳಬೇಕಂತ ಮಾಡಿದ್ದೇನೆ, ಆ ಮಾತನ್ನು ನೀನು ನಡೆಸ್ಕೊಡ್ತೀಯ?
ಸರಿ ಬಾಬಾ, ನೀವೇನೇ ಕೇಳಿದ್ರು ನಾನು ಖಂಡಿತವಾಗ್ಲೂ ನಡೆಸ್ಕೊಡ್ತೀನಿ.
ನೋಡು ಗಂಗಾ, ತಂದೆ ತಾಯಿಯನ್ನು ಕಳೆದುಕೊಂಡ ತಬ್ಬಲಿ ಆದ ನಿನ್ನನ್ನು ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದ್ದೇನೆ. ಇಷ್ಟೊಂದು ಎತ್ತರಾಗಿ ಬೆಳೆದು ನಿಂತಿದೀಯಾ. ನಿನ್ನನ್ನು ನನ್ನ ತಮ್ಮನಾದ ಅರ್ಜುನಿಗೆ ತೆಗೆದುಕೊಂಡು ಮದುವೆ ಮಾಡಬೇಕಂತ ಯೋಚನೆ ಮಾಡಿದ್ದೇನೆ. ಇದಕ್ಕೆ ನೀನು ಉತ್ತರ?
ನೋಡಿ ಬಾಬಾ, ಹೂವಿನ ಜೊತೆ ನಾರು ಸೇರಿ ಸ್ವರ್ಗ ಸೇರಿತು ಎನ್ನುವ ಹಾಗೆ ಕೋಟೆ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೆಂದು ಬಾಳುತ್ತಿರುವ ಅರ್ಜುನ್ ಮಾವನ ಕೈ ಹಿಡಿಬೇಕಾದ್ರೆ ನಿಜಕ್ಕೂ ನಾನು ಪುಣ್ಯ ಮಾಡಿದಂತೆ ಬಾಬಾ. ಬಾಬಾ, ನಿಜವಾಗ್ಲೂ ನೀವು ನನ್ನ ಪಾಲಿನ ದೇವರು, ನನಗೆ ಆಶೀರ್ವಾದ.
ತುಂಬಾ ಸಂತೋಷ ತವ, ನಿನ್ನ ಮಾತನ್ನು ಕೇಳ್ತಾ ಇದ್ರೆ ಕೇಳಬೇಕು ಅನ್ನಿಸ್ತಾ ಇದೆ. ತುಂಬಾ ಸಂತೋಷವ.
ಅಣ್ಣ, ಏನ್ ವಿಚಾರ ಮಾಡ್ತಿದ್ರಿ ಗಂಗಾ ನೀನು?
ಏನಿಲ್ಲಪ್ಪ, ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ. ಗಂಗಾ ಬೆಳೆದು ದೊಡ್ಡವಳಾಗಿದ್ದಾಳೆ, ನಿಮಗೂ ವಯಸ್ಸಾಗಿದೆ. ಅದಕ್ಕೋಸ್ಕರ ಗಂಗಾಳನ್ನ ನನ್ನ ತಮ್ಮನಾದ ಅರ್ಜುನಿಗೆ ತೆಗೆದುಕೊಂಡು ಮದುವೆ ಮಾಡಬೇಕಂತ ಯೋಚನೆ ಮಾಡಿದ್ದೇನೆ. ಅಷ್ಟೇ ಅಲ್ಲಪ್ಪ, ನಿನಗೂ ಒಂದು ಯಾವುದಾದ್ರೂ ಬಡವ್ರ ಮನೆ ಹುಡುಗಿನ ತೆಗೆದು ಮದುವೆ ಮಾಡಿಬಿಟ್ರೆ ಈ ನನ್ನ ತಲೆ ಮೇಲಿನ ಭಾರ ಇಳಿದಾಗೆ ಅಂತ ಯೋಚನೆ ಮಾಡ್ತಾ ಇದ್ದೀವಿ.
ಅಣ್ಣ, ಯಾಕೆ ಬಡವರು ಬಡವರು ಅಂತ ಬೆಚ್ಚ ಬೀಳುವಂತ ಮಾತನಾಡುತ್ತಿರುವೆ? ಯಾಕೆ ಶ್ರೀಮಂತ ಮನೆ ಹೆಣ್ಣು ಆಗ್ಬಾರ್ದಂತ ನಿಯಮ ಯಾವ್ದು ಇದೆಯಾ? ಇಲ್ಲ ಕಾನೂನಲ್ಲಾದ್ರೂ ಇದೆಯಾ?
ಹೇ ಶಂಕರ, ಏನೋ ಮಾತಾಡ್ತಾ ಇದೆಯಾ? ನಾವು ಎಷ್ಟೇ ಆದರೂ ಬಡವರಪ್ಪ, ಶ್ರೀಮಂತರ ಜೋಡಿ ನಾವು ಬೇಗ್ತಾನ ಮಾಡೋದುಂಟ?
ನೋಡಣ್ಣ, ನಾನು ಮದುವೆ ವಿಚಾರದಲ್ಲಿ ನಾನು ನಿರ್ಧಾರಕ್ಕೆ ಬಂದಿದ್ದೀನಿ.
ಏನೋ ನಿರ್ಧಾರ?
ಈ ಊರಿನ ಅಗರ್ಭ ಶ್ರೀಮಂತ ಜಯರಾಜ್ ಸಾವ್ಕಾರ್ ಅಂತ, ಅವಳ ಅವಳ ತಂಗಿ ನಾನು ಕಾಲೇಜಿನಲ್ಲಿ ಪ್ರೀತಿ ಮಾಡ್ತಿದ್ವಿ. ಅವಳನ್ನೇ ಮದುವೆ ಮಾಡ್ಕೋಬೇಕಂತ ನಿರ್ಧಾರ ಮಾಡಿದ್ದೀನಿ ಅಣ್ಣ.
ನೀನು ಮನುಷ್ಯನೋ ರಾಕ್ಷಸನೋ? ನಾವು ಬಡವರು, ನಮ್ಮ ಹಾಸಿಗೆ ಎಷ್ಟೈತಿ ಅಷ್ಟೇ ಕಾಲು ಚಾಚಬೇಕು ಅಂತ ಬಲ್ಲವರು ಹೇಳ್ತಾರ. ಅಂತದ್ರಾಗ ನನ್ನ ಅರ್ಜುನನ ವೈರಿಯಾದ ಆ ಜೈರಾಜ್ ಸಾವುಕಾರನ ತಂಗಿನ ಪ್ರೀತಿ ಮಾಡಿದನಂತ ಹೇಳ್ತಾ ಇದೆಯಲ್ಲ, ನಾಚಿಗೆ ಬರ್ತೈತಿಲ್ಲ ನಿನ್ನ ಜನ್ಮಕ್ಕೆ? ನಿನ್ನನ್ನ ಕಾಲೇಜಿಗೆ ಕಳಿಸಿದ್ದು ವಿದ್ಯಾ ಬುದ್ಧಿ ಕಲಿತು ನನ್ನ ತಮ್ಮ ನೌಕರಿದವನಾಗ್ಲಿ ಅಂತ, ಪ್ರೀತಿ ಮಾಡೋದಕ್ಕಲ್ಲ.
ಏನ್ ನಡೀತಾ ಇದೆ ಮನೆಯಲ್ಲಿ? ಯಾಕೆಲ್ರು ಒಂಥರ ಇದ್ದೀರಾ? ಏನ್ ಆಗ್ತಾ ಇದೆ ಅಲ್ಲಿ?
ಬಾರಪ್ಪ ಅರ್ಜುನ, ಅದನ್ನ ಆಮೇಲೆ ಹೇಳ್ತೀನಿ. ಅರ್ಜುನ, ನಿನಗೊಂದು ಮಾತು ಕೇಳ್ಬೇಕಂತ ಮಾಡಿದ್ದೀನಿ, ಆ ಮಾತನ್ನು ನೀನು ನಡೆಸ್ಕೊಡ್ತೀಯ?
ಯಾಕಣ್ಣ ಯಾಕ ನನ್ನನ್ನು ಹೀಗೆ ಕೇಳ್ತೀಯ? ಧಾರಾಳವಾಗಿ ಯಾವ ಮಾತು ಅಂತ ಕೇಳಣ.
ಆ ನೋಡು ಅರ್ಜುನ, ತಂದೆ ತಾಯಿಯನ್ನು ಕಳೆದುಕೊಂಡ ತಬ್ಬಲಿಯಾದ ಗಂಗಾ ಬೆಳೆದು ದೊಡ್ಡವಳಾಗಿ ನಿಂತಿದ್ದಾಳೆ. ಆ ಗಂಗನ ನಿನಗೆ ತೆಗೆದುಕೊಂಡು ಮದುವೆ ಮಾಡ್ಬೇಕಂತ ಯೋಚನೆ ಮಾಡಿದ್ದೇನೆ. ಇದಕ್ಕೆ ನಿನ್ನ ಉತ್ತರ?
ಅಣ್ಣ, ಚಿಕ್ಕವನಿರ್ಬೇಕಾದ್ರೆ ತಂದೆ ತಾಯಿ ಕಳೆದುಕೊಂಡು ತಬ್ಬಲಿಯಾದೆ. ಈ ತಬ್ಬಲಿಯ ಕಂದನಿಗೆ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಇಷ್ಟೆತ್ತರಕ್ಕೆ ಬೆಳೆಸಿದ ನನ್ನ ಪಾಲಿನ ತಂದೆ ತಾಯಿ ನೀನು. ನೀನು ಕೈ ಮಾಡಿ ತೋರಿಸಿದ ಕಣ್ಣಿಗೆ ಕಣ್ ಮುಚ್ಚಿ ತಾಳಿ ಕಟ್ತೀನಿ ಈ ಮಾತು ಸತ್ಯ.
ಕೇಳಿದೇನು ನಿನ್ನ ಅರ್ಜುನ ಆಡು ಮಾತು ಕೇಳಿದೇನೋ? ನಾಚಿಕೆ ಬರ್ತದಿಲ್ಲ ನಿನ್ನ ಜನ್ಮಕ್ಕೆ.
ಯಾಕಣ್ಣ ಯಾಕೆ ಶಂಕರನಿಗೆ ಬೈತಾ ಇದೆಯಾ? ಶಂಕರ್ ಏನ್ ತಪ್ಪು ಮಾಡಿದ ಅಂತ ಅವನಿಗೆ ಬೈತಿದ್ದ?
ಏನು ತಪ್ಪು ಮಾಡಿದ ಅಂತ ಕೇಳಪ್ಪ, ಅವನು ಹೇಳ್ತಾನೆ.
ಶಂಕರ್, ಅಣ್ಣ ಬೈದನ್ನ ನೋಡಿದ್ರೆ ಯಾವ್ದಾದ್ರೂ ಹುಡುಗಿನ ಲವ್ ಮಾಡ್ತಾ ಇದೀಯನ? ಯಾರ ಹುಡುಗಿ?
ಅವಳು
ಹಾ ಹೇಳ.
ಹೇಳಪ್ಪ, ಹೇಳೋದಕ್ಕೆ ನಾಚಿಕೆ ಬರ್ತಾ ಇದೆಯಾ? ಇಲ್ಲ ಹೇಳಿದ್ರೆ ಮರ್ಯಾದೆ ಹೋಗುತ್ತಾ ಅಂತ ಹೇಳಿ ವಿಚಾರ ಮಾಡ್ತಾ ಇದೆಯಾ? ಹೇಳು. ಅವನು ಹೇಳೋದಿಲ್ಲಪ್ಪ, ಅವನು ಹೇಳೋದಿಲ್ಲ. ಅವನು ಸಾಲಿ ಕಲಿಸಿದ್ದು ವಿದ್ಯಾವಂತನಾಗ್ಲಿ ಬುದ್ಧಿವಂತನಾಗ್ಲಿ ಅಂತ ನಾವು ಸಾಲಿ ಕಲಿಸಿದ್ರೆ ಅವನು ಪ್ರೀತಿ ಪ್ರೇಮ ಅಂತ ಮಡುವಿನಲ್ಲಿ ಬಿದ್ದು ಒದ್ದಾಡ್ತಾ ಇದ್ದಾನೆ. ಹೋಗಿ ಹೋಗಿ ನನ್ನ ನಿನ್ನ ವೈರಿಯಾದ ಜೈರಾಜ್ ಸೌರಕ್ಕರ್ ತಂಗಿನ ಪ್ರೀತಿ ಮಾಡಿದ.
ಶಂಕರ್, ಹೋಗಿ ಹೋಗಿ ಹಾವಿನ ಹೊತ್ತಿನಾಗ ಕಾಲಿಟ್ರ ಕಚ್ಚಿ ವಿಷ ಕಕ್ಕದೆ ಬಿಟ್ಟಿದ್ದ ವಿಷ ಸರ್ಪ. ಜೈರಾಜನಿಗೂ ನನಗೂ ಬದ್ಧ ವೈರತ್ವ ಅಂತದ್ರಾಗ ತಂದು ಅವನ ತಂಗಿನ ಈ ಮನೆ ಸೊಸೆ ಮಾಡ್ತೀನಿ ಅನ್ನೋದು ನಿನ್ನ ಮೂರ್ಖತನ. ಈ ಜನ್ಮದಲ್ಲಿ ಮದುವೆ ಸಾಧ್ಯವಿಲ್ಲ.
ಅಂದ್ರೆ ನೀ ಪ್ರೀತಿ ಮಾಡಿದ ಗಂಗನ ಮದ್ವೆ ಆಗ್ಬೋದು, ನಾ ಆಗ್ಬಾರ್ದಾ?
ಯಾರು ಹೇಳಿದ್ರು ಪ್ರೀತಿ ಮಾಡುವುದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಈ ಮನೆಗೆ ಪ್ರೀತಿಸಿ ಸೊಸೆಯಾಗಿ ಬರುವ ಹೆಣ್ಣು ಶ್ರೀಮತಿ ಸುಮತಿಯಾಗಿರಬೇಕೇ ವಿನಃ ಮನೆ ಒಡೆದು ಮೂರು ಬಾಗಿಲು ಮಾಡುವ ನೀಚ ಹೆಣ್ಣಾಗ್ಬಾರ್ದು ಅಂತ ಹೇಳ್ತಾ ಇದ್ದೇನೆ. ವಯಸ್ಸಿನಲ್ಲಿ ನಾನು ನಿನಗಿಂತ ದೊಡ್ಡವನಾದ್ರೂ ಕೂಡ ನಿನ್ನ ಕಾಲಿಡಿತೀನಿ ಶಂಕರ್.
ನೀನು ದೊಡ್ಡವನಾಗಿ ಅವನ್ದ್ಯಾಕೋ ಕಾಲ್ ಬೀಳ್ತೀಯ? ಅವನು ಪ್ರೀತಿ ಪ್ರೇಮ ಅಂತ ಮಡುವಿನಲ್ಲಿ ಒದ್ದಾಡ್ತಾ ಇದ್ದಾನೆ ಇವನು.
ಅದು ಅವನ ತಪ್ಪಲ್ಲಣ್ಣ, ತಂದೆ ತಾಯಿ ಇಲ್ಲದ ನನ್ನ ತಮ್ಮ ತಪ್ಪಲಿ ಅಂತ ನಮ್ಮೆಲ್ಲ ಕೆಲಸ ಮಾಡುದಲ್ಲ ಇನ್ನೊಬ್ಬರೆಲ್ಲ ಕೂಲಿ ಮಾಡಿ ಅವನ ಪಿಕಂ ಪದವೀಧರ ಮಾಡಿದೆಯಲ್ಲ, ಅದು ನಿನ್ನ ತಪ್ಪು.
ಶಂಕರ, ಮುತ್ತು ಕೊಡುವವರು ಬಂದ ಮೇಲೆ ತುತ್ತು ಕೊಟ್ಟವರನ್ನು ಮರೀಬಾರ್ದು ಅಂತ ಹೇಳ್ತಾರೆ. ಇಪ್ಪತ್ತು ವರ್ಷ ಬೆಳೆಸಿದ ಅಣ್ಣನ ಪ್ರೀತಿಗಿಂತ ಐದು ನಿಮಿಷ ಅಪ್ಪಿ ಮುತ್ತಾಡುವ ಹೆಣ್ಣಿನ ಪ್ರೀತಿ ನಿನಗೆ ಹೆಚ್ಚಾಯ್ತೇನೋ? ಬೇಡ, ದಯವಿಟ್ಟು ಈ ಮದುವೆನ ಮರ್ತು ಬಿಡಿ ಶಂಕರ.
ನೋಡೋಣ, ನಾ ಏನು ಅವಿದ್ಯಾವಂತನಲ್ಲ, ನಾನು ಒಬ್ಬ ವಿದ್ಯಾವಂತ. ನನ್ನ ಜೀವನದಲ್ಲಿ ಹೇಗಿರ್ಬೇಕು, ಯಾರು ಮದುವೆ ಆಗ್ಬೇಕು, ಅದು ನನ್ನ ಇಷ್ಟ.
ಏನು ಅಣ್ಣನ ಮುಂದೆ ಅಣ್ಣನ ಎದುರು ನಿಂತು ಮಾತಾಡ್ತವಂತೆ ಅದಲ್ಲ.
ನೋಡೋಣ, ಈ ನಿಮ್ಮ ಮೊಸಳೆ ಕಣ್ಣಿಗೆ ಕರಗಲಾರದು ಈ ಶಂಕರನ ಮನ. ಕೊನೆಯದಾಗಿ ಹೇಳ್ತೀನಿ, ಮದುವೆ ಆಗೋದಂದ್ರೆ ಅವಳನ್ನೇ. ಬರ್ತೇನೆ.
ನೋಡಪ್ಪ ಅರ್ಜುನ, ಶಂಕರನ ಮದುವೆ ವಿಷಯದಲ್ಲಿ ನಾನು ಏನೇನೋ ಕನಸು ಕಂಡಿದ್ದೆ. ಆದರೆ ಅವತ್ತು ಈ ರೀತಿ ಮಾತಾಡ್ತಾನೆ ಅನ್ನೋದು ನನಗೆ ಇವತ್ತು ಅರ್ಥ ಆಯಿತು. ನೋಡು, ಅವನ ಮದುವೆ ವಿಚಾರದಲ್ಲಿ ಏನು ಮಾಡ್ಬೇಕಂತ ನನಗೊಂದು ತಿಳಿತಾ ಇಲ್ಲ. ಅವನ ಮದುವೆ ವಿಚಾರದಲ್ಲಿ ಏನಾದರೂ ನಿರ್ಧಾರ ತೆಗೆದುಕೊಳ್ಳೋದಾದ್ರೆ ನೀನೇ ತೆಗೆದುಕೊಳ್ಳಪ್ಪ. ನಾನು ಹೊಲದ ಕಡೆ ಕೆಲಸ ಇದ್ದಿ, ಬರ್ತೀನಿ.
ಮಾವ, ಶಂಕರ್ ಬಾವ ನೋಡಿದ್ರೆ ನಾನು ಆ ಹುಡುಗಿಯರ ಮನಸಾರೆ ಪ್ರೀತಿಸ್ತಾ ಇದ್ದೀನಿ, ಮದ್ವೆ ಆಗೋದಂತಂದ್ರೆ ಅವಳನ್ನೇ ಮಾತ್ರ ಅಂತ ಅಷ್ಟೊಂದು ನಿಷ್ಠುರವಾಗಿ ಹೇಳಿ ಹೊರಟೋದ್ರು. ಈಗ ಭಾವ ನೋಡಿದ್ರೆ ಈ ವಿಷಯದಲ್ಲಿ ನನಗೇನು ತೋಚ್ತಾ ಇಲ್ಲ, ನೀನೇ ಏನಾದ್ರೂ ನಿರ್ಧಾರ ತೆಗೆದುಕೊ ಅಂತ ಹೇಳೋದ್ರು. ಇಂಥ ಪರಿಸ್ಥಿತಿಯಲ್ಲಿ ನೀವು ಯಾವ ನಿರ್ಧಾರ ತೆಗೆದುಕೊಳ್ತೀರಾ ಮಾವ?
ತಗತೀನಿ ಗಂಗಾ, ನನ್ನ ತಮ್ಮನ ಸಂತೋಷದಲ್ಲಿ ನನ್ನ ದುಃಖ ಅಡಗಿದೆ ಎಂದಾದ್ರೆ ನಾನು ದುಃಖಪಟ್ಟು ನನ್ನ ತಮ್ಮನನ್ನ ಸಂತೋಷ ಪಡಿಸ್ತೀನಿ. ನನ್ನ ತಮ್ಮನ ನಗುವಿನಲ್ಲಿ ನನ್ನ ಕಣ್ಣೀರು ಅಡಗಿದೆ ಎಂದಾದ್ರೆ ನನ್ನತ್ತು ನನ್ನ ತಮ್ಮನ ನಗಿಸ್ತೀನಿ, ಶರಣಾಗ್ತೀನಿ. ನನ್ನ ಬದ್ಧ ವೈರಿ ಜಯರಾಜನಿಗೆ ಶರಣಾಗಿ ಕನ್ಯಾ ಕೇಳ್ತೀನಿ ಗಂಗಾ, ಕನ್ಯಾ ಕೇಳ್ತೀನಿ. ಹೌದು, ನಾನು ಇನ್ನೊಂದು ಮಾತು ಕೇಳ.
ಕೇಳಿ ಮಾವ.
ನನ್ನ ನನ್ನನ್ನ ಒತ್ತಾಯಕ್ಕಾಗಿ ನನ್ನನ್ನು ಮದುವೆಯಾಗಲು ಒಪ್ಪಿಕೊಂಡಿಯೋ, ಇಲ್ಲ ನನ್ನ ಮೇಲಿರುವ ಪ್ರೀತಿಗಾಗಿ ಒಪ್ಪಿಕೊಂಡಿಯೋ?
ಇಲ್ಲ ಮಾವ, ನಾನು ನನ್ನ ಮನಸಾರೆ ನಿಮ್ಮನ್ನ ಪ್ರೀತಿಸಿ ಮದ್ವೆ ಆಗ್ಬೇಕು ಅಂತ ಒಪ್ಕೊಂಡಿದ್ದು. ಮಾವ, ನಾನೊಂದು ಮಾತು ಕೇಳ.
ಕೇಳು.
ನನ್ನೊಬ್ಳು ಅನಾಥೆ ಅಂತ ನನ್ನ ಮೇಲೆ ಕರುಣೆ ತೋರಿ ಮದ್ವೆ ಆಗ್ಲಿಕ್ಕೆ ಒಪ್ಕೊಂಡ್ರು, ಅಥವಾ ನಿಮ್ಮ ಮನಸಾರೆ ಒಪ್ಕೊಂಡು ನನ್ನ ಮದ್ವೆ ಆಗ್ಬೇಕು ಅಂತ ಒಪ್ಕೊಂಡಿದ್ದು?
ಇಂಥ ಆಪರ್ ಯಾವಾರ ಬಿಡ್ತಾನ?